ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಕ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಅಬ್ಬಬ್ಬ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ನೋ ನೋಡೋರಿಗೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಈ ಯಾರು ಸುಧೀರು ಮತ್ತು ಅಶ್ವಿನಿ. ನಿಜವಾಗ್ಲೂ ಎಷ್ಟು ಕ್ಯಾಮ್ರಾ ಇದ್ದರೂ ಕೂಡ ಕಣ್ಣು ಸನ್ನೆ ಮಾಡೋದು ಮಾತ್ರ ಬಿಟ್ಟಿಲ್ಲ ನೋಡಿ. ಅವರಿಗೆ ಗೊತ್ತಾಗಲ್ವಾ ಕ್ಯಾಮ್ರಾಗಳಿದ್ದಾವೆ. ಅದರಲ್ಲೂ ಈ ಬಿಗ್ ಬಾಸ್ ರೂಲ್ಸ್ ಏನಪ್ಪ ಅಂತಂದರೆ, ಸ್ವಂತ ಅಭಿಪ್ರಾಯನ ತಿಳಿಸ್ಬೇಕು ಮತ್ತು ಒಬ್ರಿಗೊಬ್ರು ಚರ್ಚೆ ಮಾಡಿಕೊಂಡು ತಿಳಿಸ್ಕೋಬಾರ್ದು, ಅಂದರೆ ನಿರ್ಧಾರನ ತಗೋಬಾರ್ದು ಅನ್ನೋದು ಒಂದು ಬಿಗ್ ಬಾಸ್ ರೂಲ್ಸು ನಿಯಮ ಇದೆ. ಆ ರೂಲ್ಸು ನಿಯಮನ ಬಿಟ್ಬಿಟ್ಟು ಇಲ್ಲಿ ಏನಂತಾರಲ್ಲ, ಸುಧೀರು ಮತ್ತು ಅಶ್ವಿನಿ ಕಣ್ಣು ಸನ್ನೆಗಳಲ್ಲೇ ಅವರು ರಾಶಿಕಾಗೆ ಓಟ್ ಹಾಕೋಣ ಅಂತಂದ್ಬಿಟ್ಟು ಒಂದು ನಿರ್ಧಾರ ತಗೊತಾರೆ. ಎಷ್ಟು ಕ್ಲೀನಾಗಿ ಗೊತ್ತಾಗುತ್ತೆ ಅಂತಂದರೆ, ಲೈವ್ ಮಾಡೋರು ಲೈವ್ ನೋಡೋರಿಗೆ ಗೊತ್ತಾಗುತ್ತೆ. ಇವತ್ತು ಇದೇ ಸ್ನೇಹಿತರೆ, ಆ ಒಂದು ಕಿಚ್ಚ ಸುದೀಪ್ ಅವರು ಬಿಡಿಸ್ತಾರೆ ಚಳಿನ ಸುಧೀರ್ಗೂ ಮತ್ತು ಅಶ್ವಿನಿಗೂ. ನಿಜವಾಗ್ಲೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಪ್ರತಿ ಸಲನೂ ಪ್ರತಿ ವಾರನೂ ಇದೇ ಥರ ಬೈಸ್ಕೋಬೇಕು ಅನ್ನೋ ಒಂದು ಜನರ ಉದ್ ಉದ್ದೇಶ ಉದ್ದೇಶ ಅನ್ನೋದಕ್ಕಿಂತ ಅವ್ರು ಮಾಡುವಂಥ ಕೆಲಸ, ಅವ್ರು ಮಾಡುವಂಥ ಕಚಡ ಕೆಲಸಗಳು ಹಂಗಿದ್ದಾವೆ, ಏನು ಮಾಡೋಕ್ಕಾಗಲ್ಲ. ಅದೇನೋ ಅಂತ ಹೇಳ್ತಾರಲ್ಲ, ತಾನು ರೆಸ್ಪೆಕ್ಟ್ ಕೊಡಬಾರ್ದು ಬೇರೆಯವ್ರಿಗೆ, ಬೇರೆಯವರೆಲ್ಲರೂ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಅವಳು ಇವಳು ತಾನು ಹೋಗೆ ಬಾರೆ ಮುಚ್ಕೊಳೆ ಕುತ್ಕೊಳ್ಳೆ ಬರ್ರೆ ಅವ್ರ ಬಾಯಲ್ಲಿ ಇದ್ದೇ ಮಾತು ಬಿಟ್ಟರೆ ಬೇರೆ ಪದನೇ ಬರೋದಿಲ್ವಾ? ನಿಜವಾಗ್ಲೂ ರೆಸ್ಪೆಕ್ಟ್ ಅನ್ನೋದು ಮೊದಲು ಅವ್ರಿಗೆ ಇರಬೇಕು. ರೆಸ್ಪೆಕ್ಟ್ ಅನ್ನೋದು ಮೊದಲು ಅವ್ರಿಗೆ ಇಲ್ಲ, ಇನ್ನು ಬೇರೆಯವ್ರು ಹೆಂಗೆ ಕೊಡ್ತಾರೆ ಅವ್ರಿಗೆ ಅಲ್ವಾ? ಅದಕ್ಕೋಸ್ಕರ ಇವತ್ತು ಸುಧೀರ್ಗೂ ಮತ್ತು ಕಾಕ್ರೋಚ್ ಸುಧೀರ್ಗೂ ಮತ್ತು ಅಶ್ವಿನಿ ಗೌಡರಿಗೂ ಇವತ್ತು ಕಿಚ್ಚ ಸುದೀಪ್ ಸರ್ ಚಳಿ ಬಿಡಿಸ್ತಾರೆ ಅಂದರೆ ಹಂಗಿಂಗಲ್ಲ ಸ್ನೇಹಿತರೆ, ಕಾದು ನೋಡಬೇಕು ಇವತ್ತು ಯಾವ ಯಾವಾಗ ನೈಟ್ ಆಗುತ್ತೆ, ಯಾವಾಗ ಬಿಗ್ ಬಾಸ್ ಬರುತ್ತೆ ಅನ್ನೋ ಕುತೂಹಲ ಜಾಸ್ತಿ ಆಗಿದೆ. ನಿಜವಾಗ್ಲೂ ಹಿಂದಿನ ವಾರ ಇಲ್ಲ, ಹೋದ ವಾರ ಹೇಳಿದರು ಕಿಚ್ಚ ಸುದೀಪ್ ಒಂದು ಸಾರಿ ಕೇಳಬೇಕು ಹಂಗದೆಲ್ಲ ಬೈದದ್ದು ಆಯಿತು, ಎಲ್ಲ ಮಾಡಿದ್ದು ಆಯಿತು, ನೀವು ಇಷ್ಟು ಬೈಕಂತ ಹೋಗಿ ನಾವು ಇಷ್ಟು ಮಾಡ್ಕೊತ ಹೋಗ್ತೀವಿ ಅಂತ ಅಂತಾರೆ ಆ ಒಂದು ಅಶ್ವಿನಿ ಗೌಡ. ನಿನ್ನೆ ಎಲ್ಲ ಮೊನ್ನೆ ಆ ಕಾವ್ಯ ಜೊತೆ ಜಗಳ ಮಾಡಿದರು. ಪ್ರತಿಯೊಬ್ಬರು ಹತ್ರನೂ ಜಗಳ ಮಾಡ್ತಾನೆ ಇರ್ತಾರೆ, ಜಗಳ ಕೆದಕಿ ಕೆದಕಿ ಜಗಳ ಮಾಡ್ತಾನೆ ಇರ್ತಾರೆ. ಗಿಲ್ಲಿ ಫುಲ್ಲು ಸ್ಟ್ರಾಂಗ್ ಇದ್ದಾರೆ. ಅವ್ರು ಯಾವ ರೀತಿ ಯಾರ ಹತ್ರ ಯಾವ ರೀತಿ ನಡ್ಕೋಬೇಕು ಆ ರೀತಿ ನಡ್ಕೊಂಡು ಕೈ ಬಿಟ್ಬಿಡ್ತಾರೆ. ಅಂದರೆ ಸ್ಟ್ಯಾಂಡ್ ತೊಗೊತಾರೆ ಅವರು. ನಿಜವಾಗ್ಲೂ ಗಿಲ್ಲಿ ಗ್ರೇಟ್ ಅಂತಲೇ ಹೇಳ್ಬೋದು. ಗಿಲ್ಲಿ ಜೊತೆನೂ ಬಿಡಲ್ಲ, ಕಾವ್ಯ ಜೊತೆನೂ ಬಿಡಲ್ಲ, ಆ ಮುಗ್ಧ ಹುಡುಗಿ ರಕ್ಷಿತಾ ಕೂಡ ಬ ಬಿಡಲ್ಲ, ರಕ್ಷಿತನೂ ಕೂಡ ಬಿಡಲ್ಲ ಜಗಳ ಮಾಡೋದು. ಮೇನ್ ಟಾರ್ಗೆಟ್ ಇರೋದು ರಕ್ಷಿತಾ ಈ ಅಶ್ವಿನಿ ಗೌಡರಿಗೆ ಅಂತಲೇ ಹೇಳ್ಬೋದು. ಯಾವಾಗ ಹೊರ ಕಳಿಸ್ಬೇಕು ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ದಾಳೆ ಅನಿಸುತ್ತೆ ಮೋಸ್ಟ್ಲಿ. ನಿನ್ನೆ ಒಂದು ಹೇಳಿದರು, ಹೊರಗಡೆ ನೀನು ಹೋಗ್ತೀಯ ನಾನು ಹೋಗ್ತೇನೆ, ನಿನ್ನ ಹೊರಗಡೆ ಕಳಿಸಿ ನಾನು ಹೋಗ್ತೀನಿ ಅಂತ ಹೇಳ್ತಾರೆ ಅಶ್ವಿನಿ. ಬಟ್ ಅವ್ರ ಕೈಯಲ್ಲಿ ಏನಿದೆ, ಹೊರಗಡೆ ಕಾವ್ಯನ ಕಳಿಸ್ಬೇಕು ಅನ್ನೋ ಉದ್ದೇಶ ಅವ್ರ ಕೈಯಲ್ಲಿ ಏನಿದೆ ಅಲ್ವಾ? ಜನರು ಇದ್ದಾರೆ, ಜೊತೆಗೆ ಬಿಗ್ ಬಾಸ್ ಇದೆ, ಸ ಸುದೀಪ್ ಸರ್ ಇದ್ದಾರೆ, ಅವರೊಬ್ಬರ ಕೈಲಿ ಏನಾಗುತ್ತೆ ಕಳ್ಸೋದು ಅಲ್ವಾ? ಚೆನ್ನಾಗಿ ಆಟ ಆಡ್ತಿದ್ದಾರೆ, ಪರವಾಗಿಲ್ಲ. ಇತ್ತೀಚೆಗೆ ಕಾವ್ಯ ಸ್ವಲ್ಪ ಕಾಣಿಸ್ಕೊತ ಇದ್ದಾರೆ ಅಂತಲೇ ಹೇಳ್ಬೋದು, ಕಾಣಿಸ್ಕೊತ ಇದ್ದಾರೆ ಅಂತ ಹೇಳ್ಬೋದು. ಇವತ್ತು ನೈಟ್ ಏನಾಗುತ್ತಪ್ಪ ಅಂತಂದರೆ ನಿಜವಾಗ್ಲೂ ಒಂದು ಖುಷಿ, ಆ ಬಿಗ್ ಬಾಸ್ ಕುತ್ ಕುತ್ಕೊಂಡು ಕಣ್ಣು ಪಿಳಿಸ್ಲಾರ್ದಂಗೆ ನೋಡಬೇಕು, ಆ ರೀತಿ ಇದೆ ಇವತ್ತು ಎಪಿಸೋಡು. ಹೆಂಗೆ ಇದೆ ಅಂತಂದರೆ ಅವ್ರಿಗೆ ಬೈತಾರೆ ನೋಡಿ, ಕೆ ಕ್ರಾಕ್ರೋಜ್ಗೂ ಮತ್ತು ಇವ್ರಿಗೆ ಸುಧೀರ್ಗೂ ಇವ್ರಿಗೆ ಅಶ್ವಿನಿಗೆ ಬೈತಾರೆ ನೋಡಿ. ನಿಜವಾಗ್ಲೂ ಅದೊಂಥರ ಏನೋ ಒಂಥರ ಖುಷಿ ಆಗುತ್ತೆ. ಅವ್ರು ಮಾಡುವಂಥ ತಪ್ಪು ಕಿಚ್ಚ ಸುದೀಪ್ ಸರ್ ಕಣ್ಣಿಗೆ ಬಿತ್ತು ಅಂದರೆ ಯಾರನ್ನೂ ಬಿಡಲ್ಲ. ಜೊತೆಗೆ ನೆಕ್ಸ್ಟ್ ವೀಕು ಇದೇ ರೀತಿ ರೂಲ್ಸನ್ನು ಬ್ರೇಕ್ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ವೀಕು ನೀವು ನನ್ನ ಜೊತೆ ಇರ್ತೀರಾ ಅಂತ ಹೇಳಿಬಿಟ್ರು ಕಡಾ ಖಂಡಿತವಾಗ್ಲೂ. ನೆಕ್ಸ್ಟ್ ವೀಕು ಎಲಿಮಿನೇಷನ್ ಆಗೋದು ಇವರಿಬ್ಬರ ಅಂತ ಕಾದು ನೋಡಬೇಕು. ಪದೇ ಪದೇ ಇದೇ ರೀತಿ ತಪ್ಪು ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಮನೆಗೆ ಹೋಗೋದಂತ ಗ್ಯಾರಂಟಿ ಅಂತ ಹೇಳಿದ್ದಾರೆ ಸುದೀಪ್ ಅವರು. ನೋಡೋಣ ಸ್ನೇಹಿತರೆ, ಇವತ್ತಿನ ಒಂದು ಎಪಿಸೋಡು ಬಿಗ್ ಬಾಸ್ ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು ನೋಡ್ಕೊಂಬರೋಣ. ಹಾಗೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ಪ್ರತಿ ಒಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು.